ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಎಲ್ರಿಗೂ ಕೂಡ ವಿತ್ ಪ್ರೂಫ್ ಸಮೇತ ಹಾಕಿದ್ದೀನಿ ನೋಡಿ. ಒಳ ಮೀಸಲಾತಿ ಜಾರಿಗೆ ಶೀಘ್ರ ಕ್ರಮ ಅಗತ್ಯ, ಪರಿಶಿಷ್ಟ ಜಾತಿ ಸಮೀಕ್ಷೆ ಅವಧಿ ವಿಸ್ತರಣೆ ಬೇಡ ಅಂತ ಹೇಳಿ ಆಂಜನೇಯ ಅವರು ಹೇಳಿದ್ದಾರೆ. ಸೊ ಜೂನ್ ಹದಿನೆಂಟು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಕಾರ್ಯವೂ ಕೂಡ ಆಮೆ ನಡಿಗೆಯಲ್ಲೇ ಪ್ರಾರಂಭಗೊಂಡಿದ್ದು ಈಗ ಅತ್ಯಂತ ಚುರುಕು ಪಡೆದುಕೊಂಡಿದೆ. ಸೊ ಆದ್ದರಿಂದ ಸಮೀಕ್ಷೆ ಜೂನ್ ಇಪ್ಪತ್ತೆರಡಕ್ಕೆ ಪೂರ್ಣಗೊಳಿಸಬೇಕು. ಅವ್ರು ಹೇಳಿದರು ಜೂನ್ ಇಪ್ಪತ್ತೆರಡಕ್ಕೆ ಪೂರ್ಣಗೊಳಿಸ್ತೀವಿ ಅಂತ ಹೇಳಿ. ಸೊ ಹಾಗಾಗಿ ಹಾಗಾಗಿ ಜೂನ್ ಇಪ್ಪತ್ತೆರಡಕ್ಕೆ ಪೂರ್ಣಗೊಳಿಸಿ ಅಂತ ಹೇಳಿ ಹೇಳಿದರೆ ಪೂರ್ಣಗೊಳಿಸಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ವಿಸ್ತರಣೆಯನ್ನು ಮಾಡಬಾರ್ದು ಅಂತ ಹೇಳಿ ಮಾಜಿ ಸಚಿವ ಎಚ್ ಆಂಜನೇಯ ಒತ್ತಾಯಿಸಿದ್ದಾರೆ. ಸೊ you ಜಾತಿ ಗಣತಿ ಸಮೀಕ್ಷೆ ಕಾರ್ಯದಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳುವಂತೆ ಜಾಗೃತಿ ಮೂಡಿಸಲು ಭಾರತೀಯ ಸೇವಾ ಸಮಿತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಊಡಿ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿಯವರು ವಾಸಿಸುವ ಪ್ರದೇಶಗಳಲ್ಲಿ ನಡೆದಂತಕ್ಕಂತಹ ಜಾಗೃತಿಯಲ್ಲಿ ಇವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಜೂನ್ ಇಪ್ಪತ್ತೆರಡು ಲಾಸ್ಟು, ಅದರ ನಂತರ ನೀವೇನಾದರೂ ಡೇಟನ್ನು ವಿಸ್ತರಣೆ ಯಾವುದೇ ಕಾರಣಕ್ಕೂ ಕೂಡ ಮಾಡೋಂಗಿಲ್ಲ, ಒಳ ಮೀಸಲಾತಿನ ಮುಗಿಸ್ಲೇಬೇಕು ಅಂತ ಹೇಳಿ ಎಚ್ ಆಂಜನೇಯರವರು ಹೇಳಿದ್ದಾರೆ. ಇದು ಒಳ ಮೀಸಲಾತಿ ಬಗ್ಗೆ ಇರ್ತಕ್ಕಂತಹ ಅಪ್ಡೇಟ್. ಫಸ್ಟ್ ಅಪ್ಡೇಟ್ ನಿಮಗೆ ಗೊತ್ತಾಯಿತು. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಬರೋದಾದರೆ, ಎಲ್ಲ ಕಡೆ ಲೆಕ್ಚರ್ ಹುದ್ದೆಗಳು ಖಾಲಿ ಇವೆ, ಇನ್ನೆಲ್ಲಿ ಪಾಠ ಅಂತ ಹೇಳ್ತಿದ್ರೆ, ಇನ್ನು ಪಿ ಯು ಕಾಲೇಜ್ಗಳಲ್ಲಿ ಖಾಲಿ ಹುದ್ದೆಗಳ ಕಾರುಬಾರು ಅಂತಲೇ ಹೇಳ್ಬೋದು.
ನೋಡಿ, ಎಲ್ಲ ಸರ್ಕಾರಿ ಹುದ್ದೆಗಳು ಕೂಡ ಖಾಲಿ ಇದ್ದಾವೆ, ಬಟ್ ಇವರು ಕಾಲ್ಫಾರ್ಮ್ ಮಾಡ್ತಿಲ್ಲ ಅಷ್ಟೇ. ಸೊ ಯಾಕೆ ಅಂದರೆ ಅಂದರೆ ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಭಾಗ್ಯ ಇರ್ಬೋದು, ಅದೇ ರೀತಿ ಎಜುಕೇಷನ್ಗೂ ಏನಾದರೂ ಒಂದು ಒದಗಿಸಿದರೆ ಎಲ್ಲ ಎಲ್ರಿಗೂ ಕೂಡ ಹೆಲ್ಪ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಅಂದರೆ ಮುಂದೆ ಬರ್ತಕ್ಕಂತಹ ಮಕ್ಕಳಿಗೆ ಇರ್ಬೋದು ಅಥವಾ ಟೀಚರ್ಸಿಗಿರ್ಬೋದು, ಅಂದರೆ ಮಕ್ಕಳು ಭವಿಷ್ಯನ ರೂಪಿಸ್ತಕ್ಕಂಥ ಟೀಚರ್ಸಿಗಿರ್ಬೋದು, ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾಯಿತ್ತು. ಸೊ ಬಟ್ ಇವರು ಗೃಹಲಕ್ಷ್ಮಿ, ಗೃಹಭಾಗ್ಯ ಮತ್ತು ಗೃಹಜ್ಯೋತಿ ಇದನ್ನು ಕೊಟ್ಟು ಯಾರಿಗೂ ಹೆಲ್ಪ್ ಆಗ್ತಿಲ್ಲ ಅಂತಲ್ಲ, ಹೆಲ್ಪ್ ಆಗ್ತಿದೆ. ಬಟ್ ಅವರು ಏನು ಮಾಡ್ತಿದ್ದಾರೆ, ಕಾಲ್ಫಾರ್ಮ್ ಮಾಡೋಕ್ಕೆ ಲೇಟ್ ಆಗ್ತಿರೋದ್ರಿಂದ ಈ ರೀತಿ ಹೇಳಲೇಬೇಕಾದಂಥ ಪರಿಸ್ಥಿತಿ ಎಲ್ಲರಲ್ಲೂ ಮೂಡಿದೆ. ಕಾಲ್ಫಾರ್ಮ್ ಆಗಿದ್ದರೆ ಯಾರು ಕೂಡ ಈ ಮಾತನ್ನು ಹೇಳ್ತಾ ಇರಲಿಲ್ಲ. ಇನ್ನು ಲೆಕ್ಚರ್ ಹುದ್ದೆ ಖಾಲಿ, ಇನ್ನೆಲ್ಲಿ ಪಾಠ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತ್ಮೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿದ್ದು ಇನ್ನೂರ ಇಪ್ಪತ್ತೆಂಟು ಉಪನ್ಯಾಸಕರ ಹುದ್ದೆ ಮಂಜೂರು. ಇನ್ನು ನೂರ ಮೂವತ್ತ್ನಾಲ್ಕು ಹುದ್ದೆ ಭರ್ತಿ, ತೊಂಬತ್ನಾಲ್ಕು ಹುದ್ದೆ ಖಾಲಿ, ಇಪ್ಪತ್ತ್ಮೂರು ಪ್ರಾಂಶುಪಾಲರು ಹುದ್ದೆಗಳಲ್ಲಿ ಇಬ್ಬರು ಕಾಯಂ ಪ್ರಾಂಶುಪಾಲರು, ಇಪ್ಪತ್ತೊಂದು ಹುದ್ದೆ ಖಾಲಿ. ಇನ್ನು ಹತ್ತು ಹುದ್ದೆಗಳಲ್ಲಿ ಪ್ರಾಂ ಹತ್ತು ಹುದ್ದೆಗಳಲ್ಲಿ ಪ್ರಾಂಶುಪಾಲರಿಗೆ ಹತ್ತು ಹುದ್ದೆಗಳು ಕೂಡ ಖಾಲಿ ಇದಾವಂತೆ. ಇನ್ನು ಗ್ರೂಪ್ ಡಿ ಹತ್ತೊಂಬತ್ತು ಮಂಜೂರು, ನಾಲ್ಕು ಹುದ್ದೆ ಭರ್ತಿ, ಹದಿನೈದು ಹುದ್ದೆ ಖಾಲಿ. ಇನ್ನು ಪ್ರಥಮ ದರ್ಜೆ ಸಹಾಯಕ ಹುದ್ದೆ ಹನ್ನೊಂದು, ಇನ್ನು ಅದರ ಪೈಕಿ ಏನಾಗಿದ್ದಾವೆ, ಐದು ಹುದ್ದೆಗಳು ಖಾಲಿ ಇದಾವಂತೆ. ಸೊ ಹಾಗಾಗಿ ದ್ವಿತೀಯ ದರ್ಜೆಗಳು ಕೂಡ ಏಳು ಹುದ್ದೆಗಳು ಕಾ ಏಳು ಹುದ್ದೆಗಳು ಕೂಡ ಖಾಲಿ ಇದ್ದಾವೆ. ಅಂದರೆ ಜಿಲ್ಲೆಯಲ್ಲಿ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರ ಕೊರತೆ ಎದ್ದು ಕಾಣ್ತಿದೆ. ಯಾವ ಜಿಲ್ಲೆಯಪ್ಪ ಅಂತ ಹೇಳೋದಾದರೆ, ಸೊ ಯಾದಗಿರಿ ಯಾದಗಿರಿ ಜಿಲ್ಲೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ನೀವು ನೋಡಿರ್ಬೋದು, ಶಿಕ್ಷಕರ ಕೊರತೆ ಮತ್ತು ಪಿ ಯು ಕಾಲೇಜುಗಳಲ್ಲಿ ಉಪನ್ಯಾಸಕರ ಕೊರತೆ ಎದುರಿಸ್ತಾ ಇದ್ದಾರೆ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣವನ್ನು ಅಂದರೆ ಕೊಡೋಕ್ಕಾಗ್ತಾ ಇಲ್ಲ. ವಿದ್ಯಾರ್ಥಿಗಳೇ ಕಾಲೇಜುಗಳಲ್ಲಿ ಪಾಠ ಮಾಡೋಕ್ಕೆ ಲೆಕ್ಚರ್ಗಳೇ ಇಲ್ಲ. ಸೊ ಇನ್ನೆಲ್ಲಿ ಪಾಠ ಎಂಬಂತಾಗಿದೆ. ಸೊ ದಿನನಿತ್ಯ ಕಾಲೇಜಿಗೆ ಹೋಗಿ ಬರೋದೇ ಬರೋದೇ ಬ ಅಂದರೆ ದಿನ ಅಂದರೆ ಹೋಗೋದು ಬರೋದು ಅಷ್ಟೇ. ಗುಣಮಟ್ಟದ ಶಿಕ್ಷಣವನ್ನು ಕೊಡೋಕ್ಕೆ ಆಗ್ತಾ ಇಲ್ಲ. ಗುಣಮಟ್ಟದ ಶಿಕ್ಷಣ ಎಂಬುದು ಮರೀಚಿಕೆ ಆಗಿದೆ. ಜಿಲ್ಲೆಯಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಕಚೇರಿ ಮತ್ತು ಕಾಲೇಜುಗಳಲ್ಲಿ ಉಪನಿರ್ದೇಶಕರು, ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ಸೇರಿ ಒಟ್ಟು ಇನ್ನೂರ ತೊಂಬತ್ತ ಒಂಬತ್ತು ಹುದ್ದೆಗಳಿದ್ದು, ಇವುಗಳಲ್ಲಿ ನೂರ ಮೂವತ್ತಾರು ಹುದ್ದೆಗಳು ಖಾಲಿವೆ. ಎಷ್ಟು ಹುದ್ದೆಗಳು ಖಾಲಿವೆ ಅಂತ ಹೇಳ್ತಾ ಇದ್ದೀವಿ. ಒಂದು ಡಿಸ್ಟಿಕ್ಕಿಂದು ಕೊಟ್ಟಿದ್ದಾರೆ. ಬಟ್ ಇದೇ ರೀತಿ ಎಲ್ಲ ಡಿಸ್ಟಿಕ್ಕೊಂದು ಕೂಡ ನಾವು ನೋಡಿದಾಗ ಹುದ್ದೆಗಳು ಖಾಲಿ ಇರೋದಂತೂ ನಿಜ. ಸೊ ಹಾಗಾಗಿ ಆದಷ್ಟು ಬೇಗ ಉಪನ್ಯಾಸಕರ ಹುದ್ದೆಗಳಿರ್ಬೋದು ಅಥವಾ ಟೀಚರ್ ಪೋಸ್ಟ್ ಇರ್ಬೋದು, ಫಿಲ್ ಮಾಡಿಕೊಂಡ್ರೆ ಎಲ್ರಿಗೂ ಕೂಡ, ಎಲ್ಲ ಟೀಚರ್ಸಿಗೂ ಕೂಡ ವಯೋಮಿತಿ ಏಜ್ ಆಗ್ತಾಯಿದೆ. ಸೊ ಅದು ಕೂಡ ತಪ್ಪುತ್ತೆ. ಇನ್ನು ವಯೋಮಿತಿ ಸಡಿಲಿಕೆಗೊಳಿಸಿ ಅಂದರೆ ಅದು ಕೂಡ ಮಾಡೋದಿಲ್ಲ. ಏಕೆಂದರೆ ಸೊ ಅವರು ಫೈವ್ ಇಯರ್ಸಿಗೆ ಒಂದು ಸಲ ಟೀಚರ್ ಪೋಸ್ಟ್ ಮಾಡ್ತಾರೆ ಅಥವಾ ಲೆಕ್ಚರ್ ಪೋಸ್ಟ್ ಮಾಡ್ತಾರೆ, ಈ ರೀತಿ ಮಾಡ್ತಾರೆ. ಬಟ್ ಟೆಟ್ಟು ಕೂಡ ಒನ್ ಇಯರಲ್ಲಿ ಟೂ ಟೈಮ್ಸ್ ಅಂತ ಹೇಳಿದರು, ಇವಾಗ ತುಂಬ ಡೇಸೇ ಆಗಿಬಿಡ್ತು. ಸೊ ಅದನ್ನು ಕೂಡ ಟೆಟ್ಟು ಕೂಡ ಕಾಲ್ ಮಾಡಿಲ್ಲ. ಸೊ ಯಾದಗಿರಿ ಜಿಲ್ಲೆಯಲ್ಲಿ ಹೇಳಿದ್ದಾರೆ ಪ್ರಾಂಶುಪಾಲರು ಏನಂತ ಅಂದರೆ, ಜಿಲ್ಲೆಯಲ್ಲಿ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರ ಕೊರತೆ ಇರೋದು ನಿಜ. ಉಪನ್ಯಾಸಕರಿಗೆ ಮತ್ತು ಪ್ರಾಂಶುಪಾಲರ ಹುದ್ದೆಯ ಪ್ರಭಾವ ವಹಿಸಲಾಗಿದೆ. ಉಪನ್ಯಾಸಕರ ಕೊರತೆ ನೀಗಿಸಲು ಉಪ ಅಂದರೆ ಇರುವ ಉಪನ್ಯಾಸಕರಿಗೆ ಹೆಚ್ಚುವರಿ ಜವಾಬ್ದಾರಿ. ಅಂದರೆ ಒಂದು ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂದರೆ ಇನ್ನೊಂದು ಕಾಲೇಜಲ್ಲಿ ಅಲ್ಲಿ ಏನಾದರೂ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದು ಅವರು ಏನು ಮಾಡ್ತಾರೆ, ಆ ಕಾಲೇಜಿಗೂ ಹೋಗಿ ಪಾಠವನ್ನು ಬೋಧನೆ ಮಾಡಲು ಇದು ಮಾಡ್ತಾರೆ. ಇಲ್ಲ ಅಂದರೆ ಅಲ್ಲಿ ಪೋಸ್ಟ್ ಖಾಲಿ ಇದ್ದರೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ ಮಕ್ಕಳಿಗೂ ತೊಂದರೆ ಆಗುವಂತೆ ಕ್ರಮ ವಹಿಸ್ತೀವಿ ಅಂತ ಹೇಳಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹೇಳಿದ್ದಾರೆ. ಸೊ ಇದೇ ರೀತಿ ಎಲ್ಲ ಜಿಲ್ಲೆಯನ್ನು ಕೂಡ ನಾವು ನೋಡಿದಾಗ ಇದೇ ರೀತಿ ಪೋಸ್ಟ್ಗಳು ಖಾಲಿ ಇದ್ದಾವೆ. ಬಟ್ ಕಾಲ್ ಫಾರ್ಮನ್ನ ಮಾಡಿದರೆ ಸೊ ಈ ಎಲ್ಲ ಕೊರತೆಗಳನ್ನು ಕೂಡ ನಿಭಾ ಅಂದರೆ ನೀಗಿಸ್ಬೋದು, ಎಲ್ಲ ಪ್ರಾಬ್ಲಮ್ಗೂ ಕೂಡ ಸೊಲ್ಯೂಷನ್ ಕೂಡ ಸಿಗುತ್ತೆ ಮತ್ತು ಗುಣಾತ್ಮಕ ಶಿಕ್ಷಣವನ್ನು ಕೂಡ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಯಾವುದಾದ್ರು ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸೊ ಮತ್ತು ಅನಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಎಲ್ಲರೂ ಕೇಳ್ತಿದ್ರಿ ಮ್ಯಾಮ್ ಅನಸೂಯ ಪರಗಿ ಪುಸ್ತಕ ಎಲ್ಲೂ ಸಿಗ್ತಿಲ್ಲ ಅಂತೇಳಿ, ಅದು ಕೂಡ ಅವೈಲೇಬಲ್ ಇದೆ. ಮತ್ತು N C R T P D F ಕೂಡ ಅವೈಲೇಬಲ್ ಇದೆ. N C R T P D F ತುಂಬ ಚೆನ್ನಾಗಿದೆ, ಬೇಕಾದವರು ಬೈ ಮಾಡಿ. Thanks for watching, bye.